news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಗೊಡ್ಲುಮುದ್ದೇನಹಳ್ಳಿ ನ್ಯೂಸ್. ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಟ್ಟಡ ನವೀಕರಣ ಮತ್ತು ಸುವರ್ಣ ಮಹೋತ್ಸವ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘ ಮುದ್ದೇನಹಳ್ಳಿ ನಿಯಮಿತ ಕಟ್ಟಡ ನವೀಕರಣ ಮತ್ತು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಸಂಘದ ಆವರಣದಲ್ಲಿ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಕೆಎಚ್ ಮುನಿಯಪ್ಪ ಅವರು ಉದ್ಘಾಟಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಚನ್ನಹಳ್ಳಿ ಬಿ ರಾಜಣ್ಣ, ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಂ ರಾಜೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕ ಸಂಪಂಗಿ ಗೌಡ, ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಉಪಾಧ್ಯಕ್ಷ ರತ್ನಮ್ಮ ಮರಿತಮ್ಮಣ್ಣ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಅನಂತಕುಮಾರಿ ಚಿನ್ನಪ್ಪ, ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎನ್ ಕೆಂಪೇಗೌಡ, ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಸ್ಪಿ ಮುನಿರಾಜು, ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರು ಮುರಳಿ ಮೋಹನ್ ಹಾಗೂ ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಮಾಜಿ ನಿರ್ದೇಶಕರು, ಸದಸ್ಯರುಗಳ ಸದಸ್ಯರುಗಳು ಹಾಗೂ ಇನ್ನಿತರರ ಸಮ್ಮುಖದಲ್ಲಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಅವರು ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಟ್ಟಡ ನವೀಕರಣ ಮತ್ತು ಸುವರ್ಣ ಮಹೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು.
ಆ ವಿಶ್ವೇಶ್ವರ ಜಲ ನಿಗಮದ ಅಂದರೆ ಎತ್ತಿನಹೊಳೆ ಹದಿನಾರು ಟಿ ಎಂ ಸಿ ನೀರಾದರೆ ಕುಡಿಯೋದಕ್ಕೆ ಹಾಸನದಿಂದ ಹಿಡಿದು ಮುಳುಬಾಗಿಲುವರೆಗೂ, ಕೋಲಾರ ಕಡೆಯವರೆಗೂ ಕೂಡ ಚಿಕ್ಕಬಳ್ಳಾಪುರಕ್ಕಾಗಲಿ ಬೆಂಗಳೂರು ಗ್ರಾಮಾಂತರ ಸಿಗ್ತದೆ ಖಚಿತವಾಗಿ. ಆದರೆ ಆ ದಿನ ನೀರು ರಾಜಣ್ಣ ಕೂಡ ಅವತ್ತು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಮತ್ತು ಈ ಗ್ರಾಮದ ಹಿರಿಯರು ನಮಗೆ ತುಂಬ ಬೇಕಾದ ಶಿವಣ್ಣವರು, ಇನ್ನೂ ಬೇರೆ ಬೇರೆಯವರು ಇದ್ದಾರೆ, ಅವ್ರ ಹೆಸರು ಮರ್ತೇ ಬಿಟ್ಟೆ, ಟೈಮ್ ಆಗೋಯ್ತು. ಹದಿನಾರು ಟಿ ಎಂ ಸಿ ನೀರಾದರೆ ಎಲ್ಲರಿಗೂ ಕುಡಿಯೋಕೆ ನೀರು ಆಗ್ತದೆ ಅಂತ ಹೇಳಿದರು. ಆದರೆ ಆ ದಿನದ ಅಲ್ಲಿ ಉತ್ಪಾದನೆ ಎಷ್ಟು ನಾವು ಕಣ್ಣಲ್ಲಿ ಕಂಡು ಬಂದರೆ ಇಪ್ಪತ್ತು ಟಿ ಎಂ ಸಿ ನೀರನ್ನು ಹೊರಗಾಕ್ತು. ನಾನು ಕೂಡ ಒಂದು ಯೂನಿಟನ್ನು ಇನಾಗ್ರೇಷನ್ ಮಾಡಿದೆ. ಅಂದರೆ ನಮ್ಮ ಯೋಜನೆ ಇರೋದು ಇಪ್ಪತ್ನಾಲ್ಕು ಟಿ ಎಂ ಸಿಗೆ.
ಆದರೆ ಈ ದಿನ ಅಲ್ಲಿ ಇಪ್ಪತ್ತು ಟಿ ಎಂ ಸಿ ನೀರು ಬರ್ತಾ ಇದೆ. ಇನ್ನೂ ಒಂದು ಆರು ತಿಂಗಳ ಮೇಲೆ ಆಗ್ಬೋದು ನಮಗೆ ಕುಂದಾಣದ ಹತ್ರ ಒಂದು ಟ್ಯಾಂಕ್, ದೊಡ್ಡ ಟ್ಯಾಂಕನ್ನು ಕಟ್ಟಿ ಇಲ್ಲಿ ನೀರು ಇಲ್ಲಿಂದಾನೇ ಶುರುವಾಗ್ತದೆ. ಫಸ್ಟ್ ನಮಗೆ ಸಿಗ್ತದೆ ನೀರು, ಆಮೇಲೆ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತದೆ. ಅಂದರೆ ಒಂದು ಅನುಮಾನ ಏನಿತ್ತು ಅಂದರೆ, ಕುಡಿಯೋ ನೀರು ಗ್ರಾಮಾಂತರ ಬಯಲುಸೀಮೆಗಳಿಗೆ ಸಿಗ್ತದೆ ಇಲ್ಲ ಅನ್ನೋದೊಂದು ಚಿಂತನೆ ಇತ್ತು. ಖಂಡಿತವಾಗಿ ನೀರು ಸಿಗ್ತದೆ. ಅಲ್ಲಿಂದ ಮುನ್ನೂರು ನಾನ್ನೂರು ಕಿಲೋಮೀಟ್ರು ಕೋಲಾರ ಬಾರ್ಡರ್ ಮುಟ್ಟಬೇಕಾದ್ರೆ ಬೇಕಾಗ್ತದೆ. ಅದರಿಂದ ಸ್ವಲ್ಪ ತಡ ಆಗಿದೆ. ಒಂದು ವರ್ಷದಲ್ಲಿ ಗ್ರಾಮಾಂತರ ಜಿಲ್ಲೆಗೆ ನೀರು ಬರ್ತದೆ ಅಂತ ಖಚಿತವಾಗಿ ನಾನು ಮಂತ್ರಿಗಳನ್ನು ಮಾತಾಡಿದೆ, ಅಧಿಕಾರಿಗಳನ್ನು ಮಾತಾಡಿದೆ ಕೂಡ ಅದೊಂದು ಅವಕಾಶ ಆಗಿದೆ.
ಗ್ರಾಮಾಂತರ ಜಿಲ್ಲಾ ಪಂಚ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಚನ್ನಹಳ್ಳಿ ಬಿ ರಾಜಣ್ಣನವರು ಮಾತನಾಡಿದರು.
ವನ್ನ ಅದರ ಜೊತೆಯಲ್ಲಿ ಕೂಡ ನವೀಕರಣ ಮಾಡಿರ್ತಕ್ಕಂಥ ಸಂಘದ ಕಟ್ಟಡವನ್ನ ನವೀಕರಣ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅವರು ನೋಡಿದಾಗಂತೂ ಈ ಕ್ರಾಂತಿ, ಹಾಲಿನ ಕ್ರಾಂತಿಯನ್ನ ಮಾಡಿರ್ತಕ್ಕಂಥ ನಾಯಕರು ಬಚ್ಚೇಗೌಡರು. ನಾವೆಲ್ಲ ಜೊತೆಯಲ್ಲಿದ್ದಂಥವ್ರು ಬಹಳ ವರ್ಷಗಳ ಕಾಲ. ಅವರು ಅಧ್ಯಕ್ಷರಾಗಿದ್ರು, ನಾನು ಪ್ರಧಾನ ಕಾರ್ಯದರ್ಶಿ ಆಗಿದ್ವಿ. ಅವರ ಎಲ್ಲ ಡೈರಿಗಳ ಎಲೆಕ್ಷನ್ ಅಲ್ಲಿ ಕೂಡ ನಾವೇ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ವಿ. ಇವತ್ತು ಹೈಯೆಸ್ಟ್ ನಮ್ಮ ರಾಜ್ಯದಲ್ಲೇ ಹೈಯೆಸ್ಟ್ ಹಾಲು ಉತ್ಪಾದನೆ ಆಗ್ತಾ ಇತ್ತು ಅಂತಂದ್ರೆ ಬಚ್ಚೇಗೌಡರು ಒಬ್ರು ಕಾರಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಕುರಿಯನ್ನವರು ಮತ್ತೆ ಎಂ ಎ ಕಿಷ್ಟಪ್ಪನವರು. ಎಂ ಎ ಕಿಷ್ಟಪ್ಪನವರು ಬೆಂಗಳೂರಿನಲ್ಲಿ ಹಾಲು ಒಕ್ಕೂಟ ಸ್ಥಾಪನೆ ಮಾಡಿದ್ಮೇಲೆ ಈ ಹಸುಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ ನಾಟಿ ಹಸುಗಳಿದ್ವು. ಆಗ ಸೀಮೆ ಹಸು ಎಂ ಎ ಕಿಷ್ಟಪ್ಪನವರು, ಚಿಕ್ಕೇಗೌಡರು. ಎಂ ಎ ಕಿಷ್ಟಪ್ಪನವರು ಡೆನ್ಮಾರ್ಕ್ ಇಂದ ತಂದ್ರು, ನನ್ಗೆಲ್ಲ ಜ್ಞಾಪಕ ಇದೆ. ಡೆನ್ಮಾರ್ಕ್ ಇಂದ ಏನು ಕ್ರಾಸ್ ಇರ್ತಕ್ಕಂಥ ಹಸುಗಳನ್ನ ತಂದು ನಮ್ ಕಡೆ ಅದನ್ನ ಕೊಟ್ಟಂತದ್ದು. ಆ ದೃಷ್ಟಿಯಿಂದ ಇವತ್ತು ಕೂಡ ಅವರಿಗೆ ಈ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸ ಅರ್ಪಿಸಿರ್ತಕ್ಕಂಥದ್ದು ನನ್ಗೆ ಸಂತೋಷ ಆಗಿದೆ. ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಣ್ಣವರು ಇದ್ದಾರೆ.
ಇಷ್ಟು ಬೃಹದಾಕಾರವಾಗಿ ಬೆಳಿಬೇಕಂದ್ರೆ ಬಚ್ಚೇಗೌಡರು ಕೊಡುವ ಕಾರಣ. ಅದ್ರ ಜೊತೆಯಲ್ಲಿ ಹಿಂದೆ ಬಂದಂತ ಯಲ್ಲೂರು ಅಶ್ವತ್ಥನಾರಾಯಣಪ್ಪನವ್ರು ಇರ್ಬೋದು, ವಿಶ್ವನಾಥ್ಪುರ ನಾರಾಯಣಪ್ಪನವ್ರು ಇರ್ಬೋದು, ಬೈರ್ದೇನಹಳ್ಳಿ ನರಸಿಂಹಮೂರ್ತಿ ಇರ್ಬೋದು, ಅವರೆಲ್ಲ ಕೂಡ ಪೂರ್ಣ ಸಹಕಾರವನ್ನ ಈ ಕ್ಷೇತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಈಗ ಬರ್ತಕ್ಕಂಥದ್ದು ನಿಜ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲೇ ಒಂದೇ ಸ್ಥಾನದಲ್ಲಿ ಇದ್ವಿ ನಾವು, ಈಗೇನೋ ಸ್ವಲ್ಪ ಕಡಿಮೆ ಆಗಿದೆ. ಅದನ್ನ ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಒಂದೇ ಸ್ಥಾನಕ್ಕೆ ನಾವೆಲ್ಲ ಹೋಗ್ಬೇಕಾಗ್ತದೆ. ಅದೇ ರೀತಿ ಇಲ್ಲಿ ಸೀಲಿಂಗ್ ಸೆಂಟರ್ ಆದಾಗ ಕೂಡ ನಾವೆಲ್ಲ ಕೂಡ ಜೊತೆಯಲ್ಲಿದ್ದೀವಿ. ಬಚ್ಚೇಗೌಡರು ನಾವು ಚಿಕ್ಕನಹಳ್ಳಿಯಲ್ಲಿ ಸೀಲಿಂಗ್ ಸೆಂಟರ್ ಆದಂತ ಸಂದರ್ಭದಲ್ಲಿ ಅವಾಗ್ಲೂ ಕೂಡ ನಾವು ಸೀಲಿಂಗ್ ಸೆಂಟರ್ ಇಲ್ಲೇ ಮಾಡ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ಬೆಂಗಳೂರಿಗೆ ಹೋಗಂತ ಹಾಲನ್ನ ನಾವ್ ನಿಲ್ಸಿ ಇಲ್ಲೇ ಸೀಲಿಂಗ್ ಸೆಂಟರ್ ಅಲ್ಲೇ ಕೂಡ ಅದನ್ನ ಶೇಖರಣೆ ಮಾಡ್ಬೇಕಂತೇಳಿ ಬಚ್ಚೇಗೌಡರು ಬಹಳ ಪ್ರಯತ್ನ ಮಾಡಿ ಬೆಂಗಳೂರು ಡೈರಿ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ, ಕೆಎಂಎಫ್ ಆದಂತ ಸಂದರ್ಭದಲ್ಲಿ ಈ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಯಾವುದೇ ಒಂದು ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಒಂದು ಕಮಿಟ್ಮೆಂಟ್ ಇರಬೇಕು. ಒಬ್ಬ ರಾಜಕಾರಣಿಗೆ ಕಮಿಟ್ಮೆಂಟ್ ಇದ್ರೆ ಏನ್ ಕೆಲಸ ಆದ್ರೂ ಮಾಡ್ತಾರೆ. ಅದೇ ರೀತಿ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮುನಿಯಪ್ಪನವ್ರಿಗೆ ಈ ತಾಲೂಕಿನ ಜನ ನನ್ನ ಆರಿಸಿದ್ದಾರೆ, ಈ ಈ ತಾಲೂಕಿನ ಜನ ನಾನು ತಿರ್ಸ್ಲಿ. ಆದ್ರೆ ಇವತ್ತು ಇಲ್ಲಿ ದೇವರಹಳ್ಳಿಗೆ ಬರ್ತಾ ಐತೆ. ಇಡೀ ಎಲ್ಲ ಇಲ್ಲೇ ಪ್ರತಿ ಪಂಚಾಯತಿಗೂ ಸುಸಜ್ಜಿತ ಒಂದು ಸ್ಕೂಲ್ಗಳನ್ನ ಕಟ್ಟಂತ ಪಂಚ ಗ್ಯಾರಂಟಿಗಳಲ್ಲಿ ಅನ್ನ ಭಾಗ್ಯದ ಗ್ಯಾರಂಟಿಯನ್ನ ಜವಾಬ್ದಾರಿ ಹೊತ್ತು ಇವತ್ತು ಇಡೀ ರಾಜ್ಯದಲ್ಲಿ ಕೂಡ ಎಲ್ಲಿ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾನು ಹೇಳ್ಬೇಕಂದ್ರೆ ಅವ್ರ ಕಾಳಜಿ ಇದೆ, ಬಡವರಿಗೆ ಏನಾದ್ರೂ ಮಾಡ್ಬೇಕು.
ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಟ್ಟಡ ನವೀಕರಣ ಮತ್ತು ಸುವರ್ಣ ಮಹೋತ್ಸವ ಉದ್ಘಾಟಿಸಿದ ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಸ್ವಿ ಮುನಿರಾಜ್ ಅವರು ಮಾತನಾಡಿದರು.
ಸಾವುಕನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಹತ್ತು ವರ್ಷಗಳ ಕಾಲ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅಂತಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರ್ತಕ್ಕಂಥ ಆ ಹಾಲನ್ನ ತಾಯಿಯಂದರು ಹೊರಗಡೆ ಹಸುಗಳಿಗೆ ಹಾಕಿ ಕರು ತಗೊಂಬಂದು ಹಾಕಿ ಆ ಒಂದು ಬಟವಾಡನ ಪಡಿಲಿಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ನನಗೂ ತುಂಬಾ ಜನ ಹೇಳ್ತಾ ಇದ್ರು. ಈ ಸಿಲ್ಕು ಮತ್ತೆ ಮಿಲ್ಕಿಗೆ ಬಹಳ ಹೆಸರುವಾಸಿ ಆದಂಥದ್ದು ಸತ್ಯ. ಸರ್ಕಾರದ ಐದು ರೂಪಾಯಿ ಪ್ರೋತ್ಸಾಹ ಧನದ ನಾವು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಟ್ರೆ ಇವತ್ತು ಮೂವತ್ತೊಂದು ರೂಪಾಯಿಗಳ ಬೆಲೆಯನ್ನ ನಾವು, ನಾನು ಸಚಿವರು ಕೂಡ ಇವತ್ತು ಒಂದು ಸರ್ಕಾರದ ಒಂದು ಭಾಗವಾಗಿ ಅನ್ನ ಯೋಜನೆ ಪೂರ್ಣವಾಗಿ ರಾಜ್ಯಕ್ಕೆ ನೀಡ್ತಾ ಇರ್ತಕ್ಕಂಥ ನನ್ನ ಸಚಿವರಲ್ಲಿ ಒಂದು ಮನವಿ ಏನಪ್ಪಾ ಅಂದ್ರೆ, ನಮ್ಮ ಭಾಗದಲ್ಲಿರ್ತಕ್ಕಂಥ ಮಿಲ್ಕಲ್ಲಿ ಬದುಕ್ತಾ ಇರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಿಗೆ ತಾವುಗಳು ಸರ್ಕಾರದ ಪರವಾಗಿ, ನಮ್ಮ ರೈತರ ಪರವಾಗಿ ಮುಂದಿನ ದಿನಗಳಲ್ಲಿ ಏನಾದರೂ ಮಾಡಿ ನಮಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಧನವನ್ನ ಕೊಡಿಸ್ಲಿಕ್ಕೆ ನೀವು ತಾವು ದಯವಿಟ್ಟು ನಮಗೆ ಆಶ್ವಾಸನೆಯನ್ನು ಕೊಡಬೇಕು.
ತಾವು ಬಹಳ ಉತ್ತಮವಾಗಿ ಅದರಲ್ಲಿ ಎರಡು ಈ ಒಂದು ತಾಲೂಕಿಗೆ ಸಚಿವರಾಗಿರ್ತಕ್ಕಂಥ ವರ್ಷಗಳ ಕಾಲ ಸಚಿವರು ಅನ್ನೋದು ಒಂದು ಕೊರಗನ ತಾವು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಮಾನ್ಯ ಬಂಧುಗಳೇ, ನಾವು ಬದುಕ್ತಾ ಇರತಕ್ಕಂತ ಹಾಲಿನ ಪ್ರಮಾಣದಲ್ಲಿ ಎಷ್ಟು ಗುಣಮಟ್ಟವನ್ನು ನಾವು ಕೊಡ್ತೀವಿ.
ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಟ್ಟಡ ನವೀಕರಣ ಮತ್ತು ಸುವರ್ಣ ಮಹೋತ್ಸವ ಉದ್ಘಾಟಿಸಿ ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ ಅವರು ಮಾತನಾಡಿದರು.
ಖಾಸಗಿ ಹಾಲು ಒಕ್ಕೂಟಗಳಿದ್ವು. ಖಾಸಗಿಯವರು ಬಂದು ಹಾಲು ತಗೊಂಡು ಒಳ್ಳೆ ರೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಅದರಿಂದ ಬಹಳ ಅನ್ಯಾಯ ಆಗಿತ್ತು. ನಾವು ಯಾಕಪ್ಪ ಎಂ ಪಿ ಸಿ ಎಸ್ ಗಳಿಗೆ ಹಾಲು ಉತ್ಪಾದನೆ ಮಾಡಬೇಕು? ಮಿಲ್ಕ್ ಪ್ರೊಡ್ಯೂಸರ್ಸ್ ಕೋಆಪರೇಟಿವ್ ಆಕ್ಟ್ ಏನಿದೆ, ಈ ಎಲ್ಲಿ ಹಾಲು ಉತ್ಪಾದಕ ನಾವು ಉತ್ಪಾದಕರು ಏನಿದ್ರೆ ಹಾಲು ಸರ್ವ್ ಮಾಡಿದಾಗ ನಮಗೆ ಹಲವಾರು ಯೋಜನೆಗಳಿದೆ. ನಿಮ್ಗೆ ಗೊತ್ತಿರ್ಬೋದು, ಯಶಸ್ವಿನಿ ಅಂತ ಒಂದು ಯೋಜನೆ ಇದೆ. ಹಾಲು ಉತ್ಪಾದಕರಾಗಿ ಅವರು ಕುಟುಂಬಕ್ಕೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳೆಲ್ಲ ಬಂದಾಗ ಯಶಸ್ವಿನಿ ಯೋಜನೆಯಿಂದ ಕೆಲವು ನಿರ್ಧಾರಿತ ಆಸ್ಪತ್ರೆಗಳಲ್ಲಿ ನಮಗೆ ಉಚಿತವಾದ ಒಂದು ಚಿಕಿತ್ಸೆಗಳು ಸಿಗ್ತದೆ, ಇನ್ಸೆಂಟಿವ್ ಸಿಗ್ತದೆ, ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಸಿಗ್ತದೆ. ನಮಗೆ ದಿನ ನಮ್ಮ ಹದಿನೈದು ಒಂದು ದಿನಕ್ಕೆ ಹದಿನೈದು ದಿನಕ್ಕೆ ಒಂದು ಸಾರಿ ನಮಗೆ ಒಂದು ಪೇಮೆಂಟ್ ಅಂತ ಇನ್ ಟೈಮ್ ಕೊಡ್ತಾರೆ. ಇಂಥ ಅವಕಾಶ ನಮಗೆ ಖಾಸಗಿಗಳಲ್ಲಿ ಬೇರೆ ಕಡೆಗಳಲ್ಲಿ ಸಿಗೋದಿಲ್ಲ. ಅದಕ್ಕಿಂತ ಯಾವತ್ತೂ ಅಷ್ಟೇ ಕೋಆಪರೇಟಿವ್ ಆಕ್ಟ್ಸ್ ಅಲ್ಲಿ ಸಹಕಾರ ಸಂಘಗಳು ಯಾವತ್ತಿದ್ರು ನಮ್ಮನ್ನ ಯಾವತ್ತು ಕೈ ಹಿಡಿದು ನಡೆಸಂತ ಒಂದು ಇಲಾಖೆ ಸಹಕಾರ ಸಂಘ. ಎಲ್ಲಿಯೂ ಅಷ್ಟೇ ಕೋಆಪರೇಟಿವ್ ಇವತ್ತುವರೆಗೂ ಎಲ್ಲ ಅಷ್ಟೇ ಸಹಕಾರ ಸಂಘಗಳು ಹೆಚ್ಚು ಕಮ್ಮಿ ನೀವು ನನಗೆ ತಿಳಿದ ಮಾತ್ರಕ ಯಾವುದೇ ಡೈರಿಗಳಲ್ಲಿ, ಯಾವುದೇ ಎಂ ಪಿ ಸಿ ಎಸ್ ಡೈರಿಗಳಲ್ಲಿ ಕರಪ್ಷನ್ಸ್ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕವಾದಂಥ ಒಂದು ಕೆಲಸ ನಿರ್ವಹಣೆ ಮಾಡ್ತಾ ಇರ್ತಾರೆ. ಅದರಿಂದನೇ ಹಾಲು ಒಕ್ಕೂಟಗಳು ಇವತ್ತು ಸುಭದ್ರವಾಗಿ ನಮ್ಮ ದೇ ನಮ್ಮ ರಾಜ್ಯದಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾವೆ. ಇಂಥ ಒಂದು ಕೆಲಸಗಳಿಗೆ ಸರ್ಕಾರಗಳು ಸಹ ಇನ್ಸೆಂಟಿವ್ಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಈ ನಡುವೆ ಈ ಸ್ವಲ್ಪ ಕಡಿಮೆ ಆಗಿದೆ ಅಂತ ಮೊನ್ನೆ ಸಚಿವರಲ್ಲಿ ವಿನಂತಿ ಆಗಿ ನಮ್ಮ ಮುನ್ರಾಜಣ್ಣವ್ರು ಹೇಳಿದ್ರು, ಸ್ವಲ್ಪ ಇನ್ಸೆಂಟಿವ್ನ ರೈತರಿಗೆ ಕೊಡಿಸ್ಕೊಟ್ರೆ ತುಂಬಾ ಒಳ್ಳೇದಾಗ್ತದೆ ಅಂತ ನಮ್ಮ ಸಚಿವರಲ್ಲಿ ಮುನ್ರಾಜಣ್ಣವ್ರು ಮನವಿ ಮಾಡಿದ್ವು. ನಾವು ಸಹ ಅದಕ್ಕೆ ದನಿಗೂಡಿಸಿ ಮತ್ತೊಮ್ಮೆ ನಮ್ಮ ರೈತರನ್ನ ಕೈ ಹಿಡಿಬೇಕಂತೇಳಿ ಮಾನ್ಯ ಸಚಿವರಲ್ಲಿ ನಾನು ಮನವಿಯನ್ನ ಮಾಡ್ತಾ ನನಗೂ ಸಹ.
ಈ ಸಂದರ್ಭದಲ್ಲಿ ಗೊಡ್ಲುಮುದ್ದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯಕಾರಿ ಮಂಡಳಿ ಅಧ್ಯಕ್ಷ ರಾಜೇಶ್ ಎಂ, ಉಪಾಧ್ಯಕ್ಷ ಪಿ ನಾಗರತ್ನಮ್ಮ, ನಿರ್ದೇಶಕರುಗಳಾದ K Venkatesh, Manjunath C, B Murali Mohan, Marithammegowda, Ashwath Narayan Shetty, Nagesh B N, Munichannappa, Manjunath A, Munishamappa, Premamma, ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಾಹಕ ಮಹೇಶ್ ಬಿಎನ್, ಹಾಲು ಪರೀಕ್ಷಕ ಮುರಳಿ ಬಿಎಂ, ಸಹಾಯಕ ಶುಚಿಗಾರ ಎಂ ಮನೋಜ್ ಮತ್ತು ಗಣ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ನಿರ್ದೇಶಕರು, ಸದಸ್ಯರುಗಳು ಹಾಗೂ ಹಾಲು ಉತ್ಪಾದಕರು, ಜನಸಾಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.